ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ಮೊದಲನೇ ವಿಡಿಯೋ ರಿಕ್ವೆಸ್ಟೆಡ್ ಮಾಡಿರೋದು ಸಹನ್ ಅವರು. ನನಗೆ ಕಮೆಂಟ್ ಮಾಡಿಬಿಟ್ಟು ಕಾಂಬಿನೇಷನ್ ನೇಮ್ ಕೇಳಿದರೆ ಅವರ ಗಂಡು ಪಾಪುಗೆ ಬೇಕು ಅಂತ. ಸಹನಾ ಹಾಗೂ ವರುಣ್ ಅವ್ರ ಹೆಸರು ಕಂಪೇರ್ ಮಾಡಿದಾಗ ಬಂದಂಥ ಮಗು ಹೆಸರು ಸಾನ್ವಿ, ವರ್ಷ, ವಚನ ಹಾಗೂ ವರ್ಣ. ಹಾಗೆ ಇವತ್ತಿನ ಎರಡನೇ ರಿಕ್ವೆಸ್ಟ್ ನೋಡೋದಾದರೆ ಲಲಿತ್ ಅವರು ನನಗೆ ಕಮೆಂಟ್ ಮಾಡಿ ಹೆಣ್ಮಗು ಹೆಸರು ಬೇಕು ಅಂತ ಕೇಳಿದ್ದಾರೆ. ರಾಕೇಶ್ ಹಾಗೂ ಗೀತಾ ಲಲಿತಾ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ಶ್ರೇಷ್ಠ, ಲಕ್ಷಣ, ರಕ್ಷಿತಾ ಹಾಗೂ ರಶ್ಮಿತಾ. ಇವತ್ತಿನ ಮೂರನೇ ರಿಕ್ವೆಸ್ಟೆಡ್ ಬಂದು ಗುರು ಹಾಗೂ ಅಷ್ಟ ಅವರು ನನಗೆ ಕಮೆಂಟ್ ಮಾಡಿ ಗರ್ಲ್ ಬೇಬಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ಗುರು ಹಾಗೂ ಅಷ್ಟ ಅವ್ರ ಹೆಸರು ಕೂಡಿಸಿದಾಗ ಬಂದಂಥ ಹೆಣ್ಮಗು ಹೆಸರು ಗಗನ, ಅಶ್ರುತ, ಅಮೃತ ಹಾಗೂ ಹರ್ಷಿತಾ. ಸೌಮ್ಯ ಹಾಗೂ ಪ್ರದೀಪ್ ಅವರು ನನಗೆ ಕಮೆಂಟ್ ಮಾಡಿ ಗರ್ಲ್ ಬೇಬಿ ನೇಮ್ ಬೇಕಂತ ಕೇಳಿದ್ದಾರೆ. ಸೌಮ್ಯ ಪ್ರದೀಪ್ ಹೆಸರು ಕೂಡಿಸಿದಾಗ ಬಂದಂಥ ಹೆಣ್ಮಗು ಹೆಸರು ಪ್ರಣಮ್ಯ, ಪ್ರಣಯ, ಪ್ರಿಯಾಂಕಾ ಹಾಗೂ ಸೌರಭ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೊಂದಿಗೂ ಶೇರ್ ಮಾಡಿ. ಯೂಸ್ ಆಗೋರಿಗೆ ಖಂಡಿತ ಯೂಸ್ ಆಗುತ್ತೆ. Thank you, ಧನ್ಯವಾದಗಳು.